ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ ಹಾಗೂ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತ ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ಬಹುಶಃ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸುದ್ದಿ ನೋಡಬಹುದು. April February fiscal deficit lower at rupees thirteen point five lakh crore, capex spending also slower at eighty percent of F Y twenty five target. ಈ ಸುದ್ದಿಯಲ್ಲಿ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ, ಒಂದು ಗುಡ್ ನ್ಯೂಸ್ ಕೂಡ ಇದೆ. ಅದೇನು ಅಂತಂದ್ರೆ, ಫಸ್ಟ್ ಗುಡ್ ನ್ಯೂಸ್ ಅನ್ನ ನೋಡಿದ್ರೆ ಫಿಸ್ಕಲ್ ಡೆಫಿಸಿಟ್ ಏನಾಗಿದೆ, ಕಡಿಮೆ ಆಗಿದೆ. ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾವುದೇ ಎಕಾನಮಿಗೆ ಫಿಸ್ಕಲ್ ಡೆಫಿಸಿಟ್ ಅಥವಾ ಕೊರತೆ ಅನ್ನೋದು ಕಡಿಮೆ ಆಗೋದು ತುಂಬಾ ಒಳ್ಳೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. But at the same time negative news ಏನು ಅಂತಂದ್ರೆ, ಇದರಲ್ಲಿ capex spending also slower at eighty percent of F Y twenty five target. Capex spending ಕೂಡ ಸ್ಲೋ ಆಗಿದೆ. ಈ ಕ್ಯಾಪೆಕ್ಸ್ ಸ್ಪೆಂಡಿಂಗ್ ಕಡಿಮೆ ಆಗಿರೋದ್ರಿಂದ ಫಿಸ್ಕಲ್ ಡೆಫಿಸಿಟ್ ಲೋ ಆಗಿದೆ. ಇನ್ ಕೇಸ್ ಕ್ಯಾಪೆಕ್ಸ್ ಸ್ಪೆಂಡಿಂಗ್ ಜಾಸ್ತಿ ಆಗಿದ್ರೆ ಬಹುಶಃ ಸರ್ಕಾರದ ಟಾರ್ಗೆಟ್ ಏನಿರ್ತಿತ್ತು ಅದೇ ಲೆವೆಲ್ ಅಲ್ಲಿ ಇರ್ತಾ ಇತ್ತು, ಅದು ಗುಡ್ ನ್ಯೂಸ್ ಆಗ್ತಾ ಇತ್ತು. ಬಟ್ ಇಲ್ಲಿ ಏನಾಗಿದೆ, ಕ್ಯಾಪೆಕ್ಸ್ ಸ್ಪೆಂಡಿಂಗ್ ಕೂಡ ಕಡಿಮೆ ಆಗಿದೆ. ಅಂದ್ರೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಸರ್ಕಾರ ಏನು ಟಾರ್ಗೆಟ್ ಅನ್ನ ಹಾಕಿತ್ತು ಅಥವಾ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿತ್ತು, ಇಷ್ಟು ನಾವು ಖರ್ಚು ಮಾಡ್ತೀವಿ ಅಂತ, ಅದರಲ್ಲಿ ಅಷ್ಟು ಖರ್ಚು ಮಾಡೇ ಇಲ್ಲ. ಏಯ್ಟಿ ಪರ್ಸೆಂಟ್ ಮಾತ್ರ ಖರ್ಚು ಮಾಡಿದೆ ಇಲ್ಲಿವರೆಗೂ. ಅಂದ್ರೆ ಈ ವರ್ಷದಲ್ಲಿ ನಾವು ಹತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಜಸ್ಟ್ ಎಂಟು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡಿದೆ, ಇನ್ನು ಎರಡು ಸಾವಿರ ಕೋಟಿ ಖರ್ಚು ಮಾಡೇ ಇಲ್ಲ. ಖರ್ಚು ಮಾಡಿಲ್ಲ ಅನ್ನೋದು ಹೇಗೆ ನೆಗೆಟಿವ್ ನ್ಯೂಸ್ ಅಂತ ನೀವು ಕೇಳ್ಬೋದು. ಖಂಡಿತ ಖರ್ಚು ಮಾಡದೇ ಇರೋದು ಕೂಡ ನೆಗೆಟಿವ್ ನ್ಯೂಸ್. ಯಾಕೆ ಅಂತಂದ್ರೆ ಈ ಏಯ್ಟಿ ಪರ್ಸೆಂಟ್ ಖರ್ಚು ಏನ್ ಮಾಡಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಏನ್ ಸರ್ಕಾರದ ಕಡೆನೆ ಉಳಿಯುತ್ತೆ, ಅದು ಸೇವ್ ಆದಂಗೆ ಸರ್ಕಾರಕ್ಕೆ, ಆದ್ರೆ ಕಂಪನೀಸ್ಗೆ ಲಾಸ್ ಆದಂಗೆ. ಯಾಕೆಂದ್ರೆ ಅದನ್ನ ಖರ್ಚು ಮಾಡಿದ್ರೆ ಅದನ್ನ ಬಳಸ್ಕೊಂಡು ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇತ್ತು. ಫಾರ್ ಎಕ್ಸಾಂಪಲ್, ನೀವೇ ಒಂದು ಬಿಸ್ನೆಸ್ ರನ್ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ಮ ಹತ್ರ ಇರುವಂತ ಹಣವನ್ನ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟ್ ಮಾಡಿದ್ರೆ ಬಹುಶಃ ಅಲ್ಲಿ ಲಾಭ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನೀವು ಇರುವಂತ ಹಣದಲ್ಲಿ ಏಯ್ಟಿ ಪರ್ಸೆಂಟ್ ಇನ್ವೆಸ್ಟ್ ಮಾಡಿ ಇನ್ನು ಟ್ವೆಂಟಿ ಪರ್ಸೆಂಟ್ ಹಂಗೆ ಜೇಬಲ್ಲಿ ಇಟ್ಕೊಂಡ್ರೆ ಅಲ್ಲಿ ಏನಾಗುತ್ತೆ, ಲಾಭ ಬರುತ್ತೆ, ಬಟ್ ಜಾಸ್ತಿ ಲಾಭ ಬರುವಂತ ಪ್ರಾಬಬಿಲಿಟಿ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ಲಾಭ ಬರುತ್ತಾಗ ಎಂಬತ್ತು ರೂಪಾಯಿ ಬರ್ಬೋದು, ಎಂಬತ್ತು ರೂಪಾಯಿ ಬರುತ್ತಾಗ ಅರವತ್ತು ರೂಪಾಯಿ ಬರ್ಬೋದು. ಈ ರೀತಿಯ ಚೇಂಜಸ್ ಕೂಡ ಆಗುತ್ತೆ. ಯಾಕೆಂದ್ರೆ ಸರ್ಕಾರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಿದೆ ಅಂತಂದ್ರೆ ಕೆಲವು ಕಂಪನಿಗಳು ಎಕ್ಸ್ಪಾನ್ಷನ್ ಮಾಡ್ತವೆ, ಅವುಗಳಿಗೆ ಬಿಸ್ನೆಸ್ ಸಿಗುತ್ತೆ ಎಕ್ಸ್ಟ್ರಾ. ಫಾರ್ ಎಕ್ಸಾಂಪಲ್, ನಾವು ರೈಲ್ವೇಸ್ ಅನ್ನೇ ತಗೊಂಡ್ರೆ ರೈಲ್ವೇಸ್ ಕಂಪನೀಸ್ಗೆ ಆರ್ಡರ್ ಸಿಕ್ಕರೆ ತಾನೆ ಅವುಗಳ ಬಿಸ್ನೆಸ್ ಇಂಪ್ರೂವ್ ಆಗೋದು, ಆಗ ತಾನೇ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು. ಆರ್ಡರ್ಸ್ ಗಳ ಸಂಖ್ಯೆನೇ ಕಡಿಮೆ ಆದ್ರೆ ಅಬ್ವಿಯಸ್ಲಿ ಲಾಭ ಕಡಿಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಕ್ಯಾಪೆಕ್ಸ್ ಸ್ಲೋ ಆಗೋದು ನೆಗೆಟಿವ್ ನ್ಯೂಸ್ ಆಗುತ್ತೆ. ಬಟ್ ಕ್ಯಾಪೆಕ್ಸ್ ಸ್ಲೋ ಆಗ್ಲಿಕ್ಕೂ ಕೂಡ ಹಲವಾರು ಕಾರಣಗಳಿದ್ದಾವೆ, ನಿಮ್ಗೆ ಗೊತ್ತಿದೆ ಈಗಾಗಲೇ. ಯಾಕೆಂದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಏನಿತ್ತು ಎಲೆಕ್ಷನ್ ಇಯರ್ ಆಗಿತ್ತು. ಫಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲಿ ಸರ್ಕಾರ ಖರ್ಚು ಮಾಡ್ಲೇ ಇಲ್ಲ, ನೆಕ್ಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲೇ ಮೆಜಾರಿಟಿ ಖರ್ಚು ಮಾಡಿರೋದು. ಹಾಗಾಗಿ ಕ್ಯಾಪೆಕ್ಸ್ ಸ್ಪೆಂಡಿಂಗ್ ಕಡಿಮೆ ಆಗಿದೆ ಅಷ್ಟೇ. ಬಹುಶಃ ಎಫ್ I twenty six ಏನಿದೆ ಅಲ್ಲಿ ನಾವು ಫುಲ್ ಫ್ಲೆಡ್ಜ್ಡ್ ಕ್ಯಾಪೆಕ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ನಮಗೆ ನ್ಯೂಸ್ ಬರುತ್ತೆ, ಗೊತ್ತಾಗುತ್ತೆ.
ನಂತರ ಸೆಬಿಯಿಂದ ಒಂದು ಸುದ್ದಿ ಬಂದಿದೆ, ನೋಡಬಹುದು. SEBI eases intraday limit norms, only monitoring from April first, no penalty for breach. ಇದು ಎಸ್ಪೆಷಲಿ ಎಕ್ಸ್ಚೇಂಜಸ್ ಹಾಗೂ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಗೆ ಸಂಬಂಧಪಟ್ಟಂತ ಸುದ್ದಿ. ನಮಗೂ ನಿಮಗೂ ಸಂಬಂಧಪಟ್ಟಿದ್ದಲ್ಲ, but exchanges and clearing corporations ನೀವು ಇಲ್ಲೇ ನೋಡಬಹುದು. ಇವರಿಗೆ ಸ್ವಲ್ಪ ಲಿಬರೇಷನ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸೆಬಿ ಈ ಡಿಸಿಷನ್ ಮೂಲಕ. ಅಂದ್ರೆ ಈ ಹಿಂದೆ ಸೆಬಿ ಒಂದು ಡಿಸಿಷನ್ ಅನ್ನ ತಗೊಂಡಿತ್ತು. ಏನು ಅಂತ ನೋಡಬಹುದು. The Securities and Exchange Board of India has said that they need to only monitor the limits by taking a minimum of four snapshots during the intraday sorry trading day, and they do not have to impose penalty for breaching the position limits until further directions. So ಈ ಹಿಂದೆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು, ಅದ್ರ ಬಗ್ಗೆ ಇಲ್ಲಿದೆ ನೋಡಬಹುದು ಯಾವಾಗ ಅಂತ. On December thirty twenty twenty four ಅಲ್ಲಿ the regulator had asked exchanges and C Cs to monitor intraday limits and impose penalty for breaching them. ಅಂದ್ರೆ ಎಕ್ಸ್ಚೇಂಜಸ್ ಹಾಗೂ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಇಂಟ್ರಾಡೇ ಲಿಮಿಟ್ಸ್ ಅನ್ನ ಮಾನಿಟರ್ ಮಾಡಬೇಕು. ಜೊತೆಗೆ ಇನ್ ಕೇಸ್ ಆ ಲಿಮಿಟ್ಸ್ ಏನಿದೆ ಅದನ್ನ ಯಾರು ಬ್ರೆಚ್ ಮಾಡ್ತಾರೋ, ಅದನ್ನ ಯಾರು ಮುರಿದು ಮುಂದೆ ಹೋಗ್ತಾರೋ ಅಂತವರ ಮೇಲೆ ಪೆನಾಲ್ಟಿ ಹಾಕುವಂತ, ಫೈನ್ ಹಾಕುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿತ್ತು. ಈಗ ಈ ಫೈನ್ ಹಾಕುವಂತ ಅನೌನ್ಸ್ಮೆಂಟ್ ಏನಿದೆ ಅದರಿಂದ ಹಿಂದೆ ಸರಿದಿದೆ. ಯಾಕೆ ಹಿಂದೆ ಸರಿದಿದೆ ಅಂತಂದ್ರೆ ಇಲ್ಲಿ ಇಂಡಸ್ಟ್ರೀಸ್ ಜೊತೆ ಮಾತುಕತೆಗಳನ್ನಾಡಿದೆ ನೋಡಬಹುದು. Industry representations were made, the regulator decided that only first two directives needed to be compiled sorry complied with by April first twenty twenty five. So ಎರಡು ಡೈರೆಕ್ಷನ್ಸ್ ಇಲ್ಲಿದೆ ನೋಡಬಹುದು. ಮೂರು ಮೇಜರ್ ಅನೌನ್ಸ್ಮೆಂಟ್ ಗಳನ್ನ ಮಾಡಿತ್ತು. ಈ ಎರಡು ಕಂಟಿನ್ಯೂ ಆಗುತ್ತೆ, ಬಟ್ ಈ ಮೂರನೇದು ಸದ್ಯದ ಮಟ್ಟಿಗೆ ಆಗೋದಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಏನ್ ಡಿಸಿಷನ್ ತಗೊಳುತ್ತೋ ಗೊತ್ತಿಲ್ಲ. ಏನು ಫ್ರೇಮ್ ವರ್ಕ್ ಬ್ರೆಚ್ ಮಾಡಿದ್ರೆ ಪೆನಾಲ್ಟಿ ಹಾಕುವಂತ ನಿರ್ಧಾರವನ್ನು ತಗೊಂಡಿತ್ತು, ಅದರಿಂದ ಸದ್ಯದ ಮಟ್ಟಿಗೆ ಹಿಂದೆ ಸರಿದಿದೆ ಸೆಬಿ. ನೋಡೋಣ ಮುಂದುವರೆದು ಯಾವ ರೀತಿಯ ಸುದ್ದಿಗಳು ಬರುತ್ತವೆ ಅಂತ. ನೆಕ್ಸ್ಟ್ ನಾವು ಸುದ್ದಿಗೆ ಬರೋದಾದ್ರೆ ಆರ್ ಬಿ ಐಗೆ ಸಂಬಂಧಪಟ್ಟಂತೆ ಮನಿ ಕಂಟ್ರೋಲ್ ಒಂದು ಪೋಲ್ ನಡೆಸಿದೆ. ಅದರಲ್ಲಿ ನೋಡಬಹುದು, R B I likely to cut repo rate by twenty five basis points on April policy. ತುಂಬಾ ಜನ ಎಕನಾಮಿಸ್ಟ್ಸ್ ಏಪ್ರಿಲ್ ಪಾಲಿಸಿನಲ್ಲಿ ರೆಪೋ ರೇಟ್ ಕಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ದಾರೆ. ಬಟ್ ನೋಡೋಣ, ಫೈನಲ್ ಅನೌನ್ಸ್ಮೆಂಟ್ ಬರಬೇಕಾಗಿರೋದು ಆರ್ ಬಿ ಐ ಗವರ್ನರ್ ಇಂದ, ಆಗ ನಮ್ಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ. ಬಟ್ ಎಲ್ಲ ಕಡೆ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇದೆ, ಬಹುಶಃ ಈ ಮೀಟಿಂಗ್ ಅಲ್ಲೂ ಕೂಡ ರೇಟ್ ಕಟ್ ಆಗ್ಬೋದು ಅಂತ. ಬಟ್ ನೋಡೋಣ. ಜೊತೆಗೆ ಎಕ್ಸ್ಪೆಕ್ಟೇಷನ್ಸ್ ಓವರ್ ಆಗಿದ್ದಾಗ ಇನ್ ಕೇಸ್ ಆ ರೀತಿ ಡಿಸಿಷನ್ ಬಂದಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ವೀಕ್ ಏನ್ ಡಿಸಿಷನ್ ತಗೊಳುತ್ತೆ ಆರ್ ಬಿ ಐ ಅಂತ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಹಿಂದೆ ಎನ್ ಎಸ್ ಸಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ನಿಫ್ಟಿ ಫಿಫ್ಟಿಗೆ ಝೊಮ್ಯಾಟೊ ಹಾಗೂ ಸಾರಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಸೇರ್ಕೊಳ್ಳುತ್ತೆ ಅಂತ. ಅದು ಅಫಿಷಿಯಲ್ ಆಗಿ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಹಾಗೂ ಬಿ ಪಿ ಸಿ ಎಲ್ ಎರಡು ಸ್ಟಾಕ್ ಗಳು ಎಕ್ಸಿಟ್ ಆಗಿದ್ದಾವೆ ನಿಫ್ಟಿ ಫಿಫ್ಟಿಯಿಂದ. ಜೊತೆಗೆ ಇವತ್ತು ಫಸ್ಟ್ ಡೇ ಜಿಯೋ ಫೈನಾನ್ಸ್ ಹಾಗೂ ಝೊಮ್ಯಾಟೊ ಎರಡು ಕೂಡ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. But Britannia and B P C L ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪುಟಿನ್ಗೆ ಸಂಬಂಧಪಟ್ಟಂತಹ ಸುದ್ದಿ, ನೋಡಬಹುದು, Vladimir Putin accept P M Modi's invite to visit India, what to expect and why it's crucial. ಇಂಡಿಯಾಗೆ ವಿಸಿಟ್ ಮಾಡ್ಲಿಕ್ಕೆ ಕೇಳಿದ್ದಾರೆ, ಅದನ್ನ ಒಪ್ಕೊಂಡು ಅವರು ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ಯಾವಾಗ ಅಂತ ಇನ್ನು ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಹಾಗೆ ಈ ವಿಸಿಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಸುದ್ದಿಗಳು ಬರ್ಬೋದು, ಒಂದಲ್ಲ ಒಂದು ಒಪ್ಪಂದಗಳು ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಈ ಹಿಂದೆ ಪುಟಿನ್ ಅವರು ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್ ಏನಿತ್ತು ಅದನ್ನ ಅಪ್ರಿಶಿಯೇಟ್ ಮಾಡಿ ಅವರು ಕೂಡ ಅದೇ ರೀತಿಯ ಇನಿಷಿಯೇಟಿವ್ ಅನ್ನ ರಷ್ಯಾದಲ್ಲೂ ಕೂಡ ಸ್ಟಾರ್ಟ್ ಮಾಡಿರುವಂತದ್ದು. ಸೊ ನೋಡೋಣ ಏನೆಲ್ಲ ಡಿಸ್ಕಷನ್ಸ್ ಆಗುತ್ತೆ ಇಲ್ಲಿ, ಏನೆಲ್ಲ ಡೆವಲಪ್ಮೆಂಟ್ಸ್ ಕಂಡು ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಎ ಟಿ ಎಂ ಫೀಸ್ ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. A T M fee raised from rupees twenty one to twenty three per transaction effective May first, R B I. Especially ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಈಗ ಐದು ಟ್ರಾನ್ಸಾಕ್ಷನ್ಸ್ ಫ್ರೀ ಇರುತ್ತೆ. ಇನ್ ಕೇಸ್ ಐದಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಅನ್ನ ಮಾಡಿದ್ರೆ ಆಗ ಚಾರ್ಜಸ್ ಕಟ್ ಆಗುತ್ತೆ. ಈಗ ಇಪ್ಪತ್ತೊಂದು ರೂಪಾಯಿ ಇದ್ದದನ್ನ ಇಪ್ಪತ್ತ ಮೂರು ರೂಪಾಯಿಗೆ ಜಾಸ್ತಿ ಮಾಡಿದೆ ಆರ್ ಬಿ ಐ. ನೋಡಬಹುದು, customers are eligible for five free transactions inclusive of financial and non-financial transaction every month from their own bank A T M, said R B I. ಹಾಗೆ A T M interchange fee will be decided by A T M network, said banking regulator. So beyond the free transactions, customer may be charged a maximum fee of twenty-three per transaction. This shall be effective from May first twenty twenty-five, said R B I. So ಐದು ಟ್ರಾನ್ಸಾಕ್ಷನ್ಸ್ ಗೆ ನಿಮಗೆ ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ. ಅದರಲ್ಲೂ ಮೂರು ಮೆಟ್ರೋದಲ್ಲಿ, ಮೆಟ್ರೋ ಸಿಟೀಸ್ ಅಲ್ಲಿ, ಇನ್ನ ಎರಡು ನಾನ್ ಮೆಟ್ರೋ ಸಿಟೀಸ್ ಅಲ್ಲಿ. ಅದ್ರ ಮೇಲೆ ನೀವು ಎ ಟಿ ಎಂ ಅನ್ನು ಬಳಸಿದ್ರೆ ಅಬ್ವಿಯಸ್ಲಿ ಮ್ಯಾಕ್ಸಿಮಮ್ ಇಪ್ಪತ್ತ್ ಮೂರು ರೂಪಾಯಿವರೆಗೂ ಪರ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಬೀಳುತ್ತೆ. ಇನ್ನು ಟ್ರಂಪ್ ಅಣ್ಣನಿಗೆ ಸಂಬಂಧಪಟ್ಟಂತ ಒಂದು ಸುದ್ದಿ. ಎಸ್ಪೆಷಲಿ ಟ್ರಂಪ್ ಅಣ್ಣನ ಕೆಲವೊಂದು ಡಿಸಿಷನ್ ಗಳೇನಿದಾವೆ ಆಟೋ ಸೆಕ್ಟರ್ ಮೇಲೆ ಆಗ್ತಿರುವಂತ ಬಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು. Fund managers in wait and watch mode, over three hundred schemes own Tata Motors shares. ಅಂದ್ರೆ ಮುನ್ನೂರು mutual fund schemes Tata Motors share ಅನ್ನ ಹೊಂದಿದ್ದಾವೆ. ಅವರುಗಳು ಸದ್ಯದ ಮಟ್ಟಿಗೆ ವೈಟ್ ಅಂಡ್ ವಾಚ್ ಮೋಡ್ ಅಲ್ಲಿ ಇದ್ದಾರೆ. ಅಂದ್ರೆ ಮುಂದುವರೆದು ಏನೆಲ್ಲ ನಿರ್ಧಾರಗಳು ಬರುತ್ತೆ, ಸರ್ಕಾರ ಮಾತುಕತೆಗಳನ್ನ ಆಡ್ತಾ ಇದೆ, ಅಲ್ಲೇನಾದ್ರೂ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುತ್ತಾ, ಅದಕ್ಕಾಗಿ ಕಾಯ್ತಾ ಇದ್ದಾರೆ ಟಾಟಾ ಮೋಟಾರ್ಸ್ ಅಲ್ಲಿ ಏನ್ ಡಿಸಿಷನ್ ತಗೊಳ್ಬೇಕು ಅಂತ. ಯಾಕೆಂತಂದ್ರೆ ಟಾಟಾ ಮೋಟಾರ್ಸ್ಗೆ ದೊಡ್ಡ ಹೊಡೆತ ಬೀಳುವಂತ ಚಾನ್ಸಸ್ ಇದೆ. ನಾನು ನಿನ್ನೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ಆಗಿ ಕವರ್ ಮಾಡಿದ್ದೆ ಕೂಡ. ಸುಮಾರು ನಾಲ್ಕು ಲಕ್ಷ ಜೆ ಎಲ್ ಆರ್ ಯೂನಿಟ್ಸ್ ಅನ್ನ throughout the world Tata Motors ಮಾರ್ತಾ ಇದೆ. ಅದರಲ್ಲಿ ಟ್ವೆಂಟಿ ತ್ರೀ ಪರ್ಸೆಂಟ್ ಅಂದ್ರೆ ನಿಯರ್ಲಿ ತೊಂಬತ್ತೆರಡು ಲಕ್ಷ ಯೂನಿಟ್ಸ್ ಅನ್ನ ಅಮೆರಿಕಾದಲ್ಲೇ ಮಾರ್ತಾ ಇದೆ. ಹಾಗಾಗಿ ಬಿಗ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ in case twenty five percent tariff ಅನ್ನ ಇವರು ಹಾಕಿದ್ರೆ. ಬಟ್ ನೋಡೋಣ, ಇದ್ರ ಮಧ್ಯೆ ಸರ್ಕಾರ ಡಿಸ್ಕಸ್ ಮಾಡಿ ಏನೆಲ್ಲ ನಿರ್ಧಾರಗಳನ್ನ ತಗೊಳುತ್ತೆ ಅಂತ. ಹಾಗಾಗಿನೇ ಫಂಡ್ ಮ್ಯಾನೇಜರ್ಸ್ ಇದನ್ನ ತುಂಬಾ ಹತ್ರದಿಂದ ವಾಚ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ರುಪಿಗೆ ಸಂಬಂಧಪಟ್ಟಂತ ಸುದ್ದಿ. Rupee locks best monthly show in over six years on return of F P Is. ಇತ್ತೀಚೆಗೆ ರುಪಿ ಡಾಲರ್ ಎದುರುಗಡೆ ಸ್ಟ್ರಾಂಗ್ ಆಗ್ತಾ ಇದೆ. ಅದರಲ್ಲೂ ಈ ತಿಂಗಳಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡಿದೆ. ನೋಡಬಹುದು, ಸಿಕ್ಸ್ ಇಯರ್ಸ್ ರೆಕಾರ್ಡ್ ಅನ್ನ ಮುರಿದಿದೆ ಅಂತಾನೆ ಹೇಳ್ಬೋದು ರುಪಿ ಡಾಲರ್ ಎದುರುಗಡೆ ಸ್ಟ್ರಾಂಗ್ ಆಗಿ. So ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಅಥವಾ ಎಫ್ ಪಿ ಐಸ್ ರಿಟರ್ನ್ ಆಗ್ತಾ ಇರೋದು ಕೂಡ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ರುಪಿಗೆ ತಂದು ಕೊಡ್ತಿದೆ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.